ಬಾವ, ಈ ಭೂಮಿಯಿಂದ ಸೂರ್ಯಂಗೆ ಇಂತಿಷ್ಟು ಲಕ್ಷ ಕಿಲೋಮೀಟರ್ ಇದ್ದೋಳಿ ಅಳತೆ ಮಾಡಿ ಹೇಳ್ತವಲ್ಲ, ಅದು ಹ್ಯಾಂಗ ಅಳತೆ ಮಾಡ್ತು? ಅದು ಈ ಪಿ ವಿ ಸಿ ಪೈಪ್ ಇರ್ತಲ್ಲ, ಆ ಪೈಪಿಗೆ ಒಂದು ತುದಿಗೆ ನಾಲ್ಕು ಹಗ್ಗ ಕಟ್ತಾ, ಕಡೆಗೆ ಒಂದು ಪೈಪಿಗೆ ಮತ್ತೊಂದು ಪೈಪಿನಿಗೆ ಹಿಂಗೆ ಜೋಡಿಸ್ತಾ ಹೋಗ್ತಾ ಮೇಲೆ ಹೆಂಗೋ ಕಪ್ಲಿಂಗ್ ಇರ್ತಾರ. ಅದು ಬೆಂಡ್ ಆಗದೆ ಹೋದಂಗೆ ನಾಲ್ಕು ಜನ ಹಗ್ಗನಿಗೆ ನಾಲ್ಕು ಬದಿ ಎಳ್ದು ಹಿಡ್ಕ ಹಿಂಗೆ ಎಳ್ದು ಹಿಡ್ಕತ್ತ. ಎಲ್ಲಿವರೆಗೆ ಏರಿಸ್ತಂದ್ರೆ ಮ್ಯಾಲೆ ಆಕಾಶಕ್ಕೆ ತಾಗಲ್ಲಿವರೆಗೆ. ತಾಗಿದ ಕೂಡಲೇ ಗೊತ್ತಾಗ್ತಾರ, ಆಕಾಶಕ್ಕೆ ಹೊಡಿತು ಗೊತ್ತಾಗ್ತದೆ. ಅಲ್ಲಿ ತೀರಾ ಸೂರ್ಯನ ಹತ್ರ ತಗೊಂಡೋಗ್ತಿಲ್ಲ, ಯಾಕೆಂದ್ರೆ ಪೈಪ್ ಸುಟ್ಟೋಗ್ತು. ಆವಾಗ ಆ ಆಕಾಶದಲ್ಲಿ ಇತ್ತಲ್ಲಿ ಸೂರ್ಯ, ಅಳತೆ ಗೊತ್ತಾಯ್ತು. ಅಷ್ಟೂ ಪೈಪ್ ಕೆಳಗಿಳಿಸಿ ಆವಾಗ ಅಳತೆ ಮಾಡ್ತಾ ಎಷ್ಟು ಉದ್ದ ಬಂತು ಹೇಳಿ ನೋಡಿ, ಅದ್ರ ಮೇಲೆ ಎಷ್ಟು ಲಕ್ಷ ಕಿಲೋಮೀಟರ್ ಬಂತು ಹೇಳಿ ಇಂತಿಷ್ಟು ಲಕ್ಷ ಕಿಲೋಮೀಟರ್ ಸೂರ್ಯಂಗೂ ಭೂಮಿಗೂ ವ್ಯತ್ಯಾಸ ಇದ್ದೋಳು ಬರೀತಾ ಅಷ್ಟೇ ಅದು. ಹಾ.